ಹಾ ಹಂದನೂರ ಸುಕ್ಷೇತ್ರ ವೈಭವ ಘನ.
ಹಂದನೂರ ಸುಕ್ಷೇತ್ರ ವೈಭವ ಘನ.
ಹಂದನೂರ ಸುಕ್ಷೇತ್ರ ವೈಭವ ಘನ.
ಹಂದನೂರ ಸುಕ್ಷೇತ್ರ ವೈಭವ ಘನ.
ಆ Moharrum ಮಾಡುವರು ಊರೊಳು ದೊಡ್ಡ ಹಬ್ಬವನ, ಐಕ್ಯತೆ ಸಂಪೂರ್ಣ ಐಕ್ಯತೆ ಸಂಪೂರ್ಣ, ಜಾತಿ ಭೇದಗಳಿಲ್ಲ ಭರ್ಜರಿ ಆಚರಣ.
ಜಾತಿ ಭೇದಗಳಿಲ್ಲ ಭರ್ಜರಿ ಆಚರಣ.
ಆ ಜಾತಿ ಭೇದಗಳಿಲ್ಲ ಭರ್ಜರಿ ಆಚರಣ.
ಜಾತಿ ಭೇದಗಳಿಲ್ಲ ಭರ್ಜರಿ ಆಚರಣ.
ಆ ಊರ ಮಧ್ಯದೊಳಿರುವ ಮಸೀದಿಯೊಳ ಸಣ್ಣ.
ಊರ ಮಧ್ಯದೊಳಿರುವ ಮಸೀದಿಯೊಳು ಸಣ್ಣ.
ಊರ ಮಧ್ಯದೊಳಿರುವ ಮಸೀದಿಯೊಳು ಸಣ್ಣ.
ಊರ ಮಧ್ಯದೊಳಿರುವ ಮಸೀದಿಯೊಳು ಸಣ್ಣ.
ಆ ಹುಸೇನ್ ಬಾಷಾ ಲಾಲ್ ಸಾಹೇಬರ ಪೀರಗಳನ್ನ ಮಾಡುವರು ಸ್ಥಾಪನ, ಮಾಡುವರು ಸ್ಥಾಪನ. ಕತಲ್ ರಾತ್ರಿ ದಿನ ರಾತ್ರಿ ಸಂಭ್ರಮ ಸಂಪೂರ್ಣ.
ಕತಲ್ ರಾತ್ರಿ ದಿನ ರಾತ್ರಿ ಸಂಭ್ರಮ ಸಂಪೂರ್ಣ.
ಆ ಕತಲ್ ರಾತ್ರಿ ದಿನ ರಾತ್ರಿ ಸಂಭ್ರಮ ಸಂಪೂರ್ಣ.
ಕತಲ್ ರಾತ್ರಿ ದಿನ ರಾತ್ರಿ ಸಂಭ್ರಮ ಸಂಪೂರ್ಣ.
ಆ ಮಸೀದಿ ಬೆನ್ನ ಹಿಂದೆ ಗ್ರಾಮ ದೇವತೆಯ ಠಾಣ.
ಮಸೀದಿ ಬೆನ್ನ ಹಿಂದೆ ಗ್ರಾಮ ದೇವತೆಯ ಠಾಣ.
ಆ ಮಸೀದಿ ಬೆನ್ನ ಹಿಂದೆ ಗ್ರಾಮ ದೇವತೆಯ ಠಾಣ.
ಮಸೀದಿ ಬೆನ್ನ ಹಿಂದೆ ಗ್ರಾಮ ದೇವತೆಯ ಠಾಣ.
ಆ ಪಶ್ಚಿಮ ದಿಕ್ಕಿಗೆ ಇರುವನು ಮಲ್ಲಿಕಾರ್ಜುನ, ಅವರ ಇಂದಿನ ಠಾಣ, ಅವರ ಇಂದಿನ ಠಾಣ. ರಾಮಲಿಂಗ ದೇವರದಿರುವುದು ದೇವಸ್ಥಾನ.
ರಾಮಲಿಂಗ ದೇವರದಿರುವುದು ದೇವಸ್ಥಾನ.
ಆ ರಾಮಲಿಂಗ ದೇವರದಿರುವುದು ದೇವಸ್ಥಾನ.
ರಾಮಲಿಂಗ ದೇವರದಿರುವುದು ದೇವಸ್ಥಾನ.
ಆ ಉತ್ತರ ದಿಕ್ಕಿಗೆ ಎಲ್ಲಮ್ಮನ ದೇವಸ್ಥಾನ.
ಉತ್ತರ ದಿಕ್ಕಿಗೆ ಎಲ್ಲಮ್ಮನ ದೇವಸ್ಥಾನ.
ಆ ಉತ್ತರ ದಿಕ್ಕಿಗೆ ಎಲ್ಲಮ್ಮನ ದೇವಸ್ಥಾನ.
ಉತ್ತರ ದಿಕ್ಕಿಗೆ ಎಲ್ಲಮ್ಮನ ದೇವಸ್ಥಾನ.
ಆ ಈಶಾನ್ಯದಲ್ಲಿ ಮಾರುತಿ ಹೂಡನ ಠಿಕಾಣ, ಕೇಳರಿ ಮುಂದಿನ್ನ ಕೇಳರಿ ಮುಂದಿನ್ನ. ಭೀಮಾ ನದಿ ಬಾಗಿಲು ಹಿರಿಯ ದೇವತೆ ದೇವಸ್ಥಾನ.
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 ದಕ್ಷಿಣ ದಿಕ್ಕಿಗೆ ಗಿರ್ಯಪ್ಪ ಗೌಡರ ಹೊಲದ ದರ್ಗದಿ ಸಣ್ಣ.
ದಕ್ಷಿಣ ದಿಕ್ಕಿಗೆ ಗಿರಿಯಪ್ಪ ಗೌಡರ ಹೊಲದ ದರ್ಗದಿ ಸಣ್ಣ.
ದಕ್ಷಿಣ ದಿಕ್ಕಿಗೆ ಗಿರ್ಯಪ್ಪ ಗೌಡರ ಹೊಲದ ದರ್ಗದಿ ಸಣ್ಣ.
ದಕ್ಷಿಣ ದಿಕ್ಕಿಗೆ ಗಿರಿಯಪ್ಪ ಗೌಡರ ಹೊಲದ ದರ್ಗದಿ ಸಣ್ಣ.
ಹುಸೇನ್ ಮುತ್ಯ ಬಾವಸ ಮುತ್ಯ ಮಾಡರ ವಾಸವನ. ಕರುಣೆ ಸಂಪೂರ್ಣ ಕರುಣೆ ಸಂಪೂರ್ಣ. ಊರ ಕಡೆ ಬಾಗಿಲು ಕಾಯುವನು ಕಂಟಿ ಸಿದ್ದೇಶ್ವರನ.
ಊರ ಕಡೆ ಬಾಗಿಲ ಕಾಯುವನು ಕಂಠಿ ಸಿದ್ದೇಶ್ವರನ.
ಊರ ಕಡೆ ಬಾಗಿಲು ಕಾಯುವನು ಕಂಟಿ ಸಿದ್ದೇಶ್ವರನ.
ಊರ ಕಡೆ ಬಾಗಿಲ ಕಾಯುವನು ಕಂಠಿ ಸಿದ್ದೇಶ್ವರನ.
ಹುಸೇನ್ ಬಾಷಾ ಲಾಲ್ ಸಾಹೇಬರು ತೋರ್ಯಾರಂತಹ ಕರುಣ.
ಹುಸೇನ್ ಬಾಷಾ ಲಾಲ್ ಸಾಹೇಬರು ತೋರರಂತಹ ಕರುಣ.
ಹುಸೇನ್ ಬಾಷಾ ಲಾಲ್ ಸಾಹೇಬರು ತೋರ್ಯಾರಂತಹ ಕರುಣ.
ಹುಸೇನ್ ಬಾಷಾ ಲಾಲ್ ಸಾಹೇಬರು ತೋರರಂತಹ ಕರುಣ.
ಅಕ್ಟೋಬರ್ ತಿಂಗಳು ವಿಜಯ ದಶಮಿಯ ದಿನ ಕ್ಯಾಸೆಟ್ ನಿರ್ಮಾಣ ಕ್ಯಾಸೆಟ್ ನಿರ್ಮಾಣ. ಎರಡು ಸಾವಿರದ ಹದಿಮೂರು ಇಸುವಿಯಲ್ಲಿ ರಿಲೀಸ್ ಆದವು ಕವನ.
ಎರಡು ಸಾವಿರದ ಹದಿಮೂರು ಇಸ್ವಿಯಲ್ಲಿ ರಿಲೀಸ್ ಆದವು ಕವನ.
ಎರಡು ಸಾವಿರದ ಹದಿಮೂರು ಇಸುವಿಯಲ್ಲಿ ರಿಲೀಸ್ ಆದವು ಕವನ.
ಎರಡು ಸಾವಿರದ ಹದಿಮೂರು ಇಸ್ವಿಯಲ್ಲಿ ರಿಲೀಸ್ ಆದವು ಕವನ.
ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು ಲಕ್ಷ್ಮೀಪುರ ಬಲುವೈನ.
ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು ಲಕ್ಷ್ಮೀಪುರ ಬಲವೈನ.
ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು ಲಕ್ಷ್ಮೀಪುರ ಬಲುವೈನ.
ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು ಲಕ್ಷ್ಮೀಪುರ ಬಲವೈನ.
ಸತ್ಯ ಶರಣ ವನ್ನೂರು ಸಾಹೇಬ ನೆಲೆಸಿದಂತ ಠಾಣ. ನಿರ್ಮಲ ಪರಿಪೂರ್ಣ ನಿರ್ಮಲ ಪರಿಪೂರ್ಣ. ವೆಂಕಟೇಶ ಚಂದ್ರಸ ದೌಲತ ರಾಜ ಹಾಡಿದರು ಕವನ.
ವೆಂಕಟೇಶ ಚಂದ್ರಸ ದೌಲತ ರಾಜ ಹಾಡಿದರು ಕವನ.
ವೆಂಕಟೇಶ ಚಂದ್ರಸ ದೌಲತ ರಾಜ ಹಾಡಿದರು ಕವನ.
ವೆಂಕಟೇಶ ಚಂದ್ರಸ ದೌಲತ ರಾಜ ಹಾಡಿದರು ಕವನ.